ಕನ್ನಡ ಮೈತ್ರಿ ನ್ಯೂಸ್ ಮಾಧ್ಯಮಕ್ಕೆ ಸ್ವಾಗತ ರಾಜ್ಯದ ಎಲ್ಲ ಜಿಲ್ಲೆಗಳ ಮತ್ತು ತಾಲೂಕುಗಳ ಸವಿತಾ ಕಲಾವಿದರು ಮತ್ತು ಸವಿತಾ ಸಮಾಜದ ಮುಖಂಡರು ಹಾಗೂ ಸವಿತಾ ಬಂಧುಗಳು ಕಲಾ ಪೋಷಕರು ಹಾಗೂ ಸವಿತಾ ಕಲಾ ಸಮ್ಮೇಳನ ಕಾರ್ಯಕ್ರಮವು ರಾಜ್ಯ ಮಟ್ಟದಲ್ಲಿ ನಡೆಯುತ್ತಿದೆ ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟದಿಂದ ಪಾಲ್ಗೊಳ್ಳಲು ಓಡುತ್ತಿರುವ ಸವಿತಾ ಸಮಾಜಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಸುಮಾರು ಎರಡೂವರೆ ಲಕ್ಷ ರುಗಳ ಆರ್ಥಿಕ ನೆರವು ಹಾಗೂ ಬಸ್ ವ್ಯವಸ್ಥೆ ಮಾಡಿದರು ಅವರ ಅನುಪಸ್ಥಿತಿಯಲ್ಲಿ ರಾಜೀವ್ಗೌಡರ ಬೆಂಬಲಿಗರಾದ ಆನೂರು ಚಲಪತಿ ನರೇಂದ್ರ ಹಾಗೂ ಅಪ್ಪು ಹಾಜರಿದ್ದು ಬಸ್ ವ್ಯವಸ್ಥೆ ಮಾಡಿದರು ಶಿಲ್ಗಢ ತಾಲೂಕು ಸಹಿತ ಸಮಾಜದ ಕಲಾವಿದರು ಮತ್ತು ಸಹಿತ ಸಮಾಜ ಬೆಂಗಳೂರು ರಾಜ್ಯ ಮಟ್ಟದಲ್ಲಿ ಕಲಾವಿದರ ಸಮ್ಮೇಳನ ನಡೀತಾ ಇದ್ದು ಆ ಕಾರ್ಯಕ್ರಮಕ್ಕೆ ಶಿಲ್ಗಡ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಒಂದು ಅರವತ್ತು ಎಪ್ಪತ್ತು ಜನಕ್ಕಿಂತ ಹೆಚ್ಚಾಗಿ ಬಂದಿದ್ದಾರೆ ಈ ಬಸ್ಸಿನ ಹೋಗಿ ಬರೋ ವ್ಯವಸ್ಥೆಗೆ ಬಸ್ಸಿನ ವ್ಯವಸ್ಥೆ ನಮ್ಮ ಕಾಂಗ್ರೆಸ್ ಮುಖಂಡರು ಕೆಪಿಸಿ ಸದಸ್ಯರಾದ ರಾಜೀವ್ ಗೌಡರು ವ್ಯವಸ್ಥೆ ಮಾಡಿರ್ತಾರೆ ಅವ್ರಿಗೆ ನಮ್ಮ ಸಂಘದ ಪತಿಯಿಂದ ಒಂದು ರುಪುಕರವಾದ ವಂದನೆಗಳು ಹಾಗೆ ಅದೇ ಥರನೇ ನಮ್ಮ ಸೈಕ ಸಮಾಜದ ಮತದಾರ ಈಗಾಗಲೇ ಈಗಲೇ ಎರಡುವ ಲಕ್ಷ ಕೊಟ್ಟು ಕೊಟ್ಟಿರ್ತಾರೆ ಐದು ಲಕ್ಷದಲ್ಲಿ ಎರಡು ಲಕ್ಷ ಕೊಟ್ಟಿರ್ತಾರೆ ಮುಂದೆ ಅವ್ರ ಜೊತೆ ನಮ್ಮ ಸಂಪರ್ಕ ಸದಾ ನಮ್ಮ ಜೊತೆ ಸಂಪರ್ಕ ಇರ್ತಾರೆ ಅಂತ ಹೇಳ್ತಾ ಇವ್ರು ನಾವು ಮಾತಾಡ್ತಾ ನಮಗೆ ಗಾಂಧಿಗೌಡರಿಗೆ ನಮ್ಮ ಸಂಘದ ಪತಿಯಿಂದ ವಂದನೆಗಳನ್ನು